ತ್ರಿಪಿಂಡಿ ಶ್ರಾದ್ದ ಅಂದರೆ ಅರ್ಥಾತ್ ಕುಟುಂಬದಲ್ಲಿ ಯಾರೆಲ್ಲ ತೀರು ಹೋಗಿದ್ದಾರೋ ಅಲ್ಪಾಯುಷ್ಯ ಅಂದರೆ ಅರವತ್ತು ವರ್ಷ ಒಳಗಡೆ ಅವರ ಆತ್ಮಶಾಂತಿಗೋಸ್ಕರ ಮಾಡುವಂಥದ್ದು.
ಬ್ರಾಹ್ಮಣಿತಾಯ ಚ ಜಗದಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ವಿಪ್ರೋದರ್ಶನಾತ್ಯಾಕ್ಷೀಯಂತೆ ಪಾಪನಾಶಯ ವಂದನಾ ಮಂಗಲಾವಾಪ್ತಿ ಅರ್ಚನಾದಚ್ಯುತಂ ಪಾದಾದಿಕೇಶಾರ್ಥಂ ಯದರ್ಚಿತಂ ತಸ್ತು ಅರ್ಚಿತಮಸ್ತು.
ಮೋಕ್ಷ ನಾರಾಯಣ ಬಲಿ ಮಾಡಿ ತ್ರಿಪಿಂಡಿ ಶ್ರಾದ್ದ ಅಂತ ಮಾಡ್ತಾರೆ. ಅರವತ್ತು ವರ್ಷ ಒಳಗಡೆ ಯಾರೆಲ್ಲ ತೀರು ಹೋಗಿದ್ದಾರೋ ಅವರ ಆತ್ಮಶಾಂತಿಗೋಸ್ಕರ. ಅವರಿಗೆ ಮೋಕ್ಷ ಸಿಕ್ಕಿಲ್ಲ ಅಂತಂದರೆ ಕುಟುಂಬದಲ್ಲಿ ಮಂಗಲ ಕಾರ್ಯಗಳು ಯಾವುದು ನಡೆಯಲ್ಲ, ಸಂಸಾರದಲ್ಲಿ ಏರುಪೇರಾಗತ್ತೆ, ಮದುವೆ ಆಗಲ್ಲ, ಮದುವೆ ಆದರೆ ಮಕ್ಕಳ ಸಂತಾನ ಭಾಗ್ಯ ಇರಲ್ಲ, ಒಳ್ಳೆಯ ಉದ್ಯೋಗ ಸಿಗಲ್ಲ, ಎಷ್ಟೇ ವಿದ್ಯಾಭ್ಯಾಸ ಎಷ್ಟೇ ಕಲಿತು ಎಜುಕೇಷನ್ ಹೈ ಎಜುಕೇಷನ್ ಸಹ ಅವ್ರಿಗೆ ತಕ್ಕಂತೆ ಉದ್ಯೋಗ ಸಿಗಲ್ಲ, ಮನೆಯಲ್ಲಿ ಕಿರಿಕಿರಿ, ನಂಬರ ಜಗಳ, ಮಿತ್ರರು ಶತ್ರು ಆಗ್ತಾರೆ, ಹಾಗೆ ನಾನಾ ಥರದ ಉಪದ್ರವ ಬರುತ್ತೆ.
ಅಕ್ಷತಾ ಪುಣ್ಯದೇವಾಯ ಗೋಬ್ರಾಹ್ಮಣಿತಾಯ ಚ ಜಗದಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ವಿಪ್ರೋದರ್ಶನಾತ್ಯಾಕ್ಷೀಯಂತೆ ಪಾಪನಾಶಯ ವಂದನಾ ಮಂಗಲಾವಾಪ್ತಿ ಅರ್ಚನಾದಚ್ಯುತಂ ಪದಂ ಪಾದಾದಿಕೇಶಾಂತಂ ಯದರ್ಚಿತಂ ತಸ್ತು ಅರ್ಚಿತಮಸ್ತು.
ಇದಕ್ಕೆ ಪಿತೃದೋಷ ಅಂತ ಹೇಳ್ತಾರೆ. ಇದಕ್ಕೆ ಮೋಕ್ಷನಾರಾಯಣ ಬಲಿ ತ್ರಿಪಿಂಡಿ ಶ್ರಾದ್ದ ಅಂತ ಮಾಡುವಂಥದ್ದು. ಇದು ಮಾಡುವಂತಹ ತ್ರಿಪಿಂಡಿ ಶ್ರಾದ್ದ ಮತ್ತು ಸಮಸ್ತ ಪಾಪ ನಿವಾರಣೆಗೋಸ್ಕರ ಪ್ರಾಯಶ್ಚಿತ್ತ ಹವನ ಮಾಡ್ತಾರೆ. ನಮ್ದು ಪೂರ್ವ ಜನ್ಮದ್ದೋ ಈ ಜನ್ಮದ್ದೋ ಜನ್ಮ ಜನ್ಮಾಂತರ ಪಾಪ ನಿವಾರಣೆಗೋಸ್ಕರ ಪ್ರಾಯಶ್ಚಿತ್ತ ಹವನ ಮಾಡ್ತಾರೆ. ತ್ರಿಪಿಂಡಿ ಶ್ರಾದ್ದ ಅಂತ ಕರೆ ಕರೀತಾರೆ.
ಅಕ್ಷತಾ.